Hi hello friends, welcome back to Music Lover Chaitumari YouTube channel. So ನಮ್ಮ ಡಾರ್ಲಿನ್ birthday ವಿಡಿಯೋ ಮಾಡಾಕತ್ತೀನಿ ನಾನು ಇವಾಗ. ಸೊ ಇವರ ನಮ್ಮ ಅತ್ತೆಯರು ಸೊ ತನ್ನ ಮಗನಿಗೆ ಆರತಿ ಮಾಡಿ ಬಾಯಾಗ ಸಕ್ಕರೆ ಹಾಕಿದ್ರು. ಮನೆಯಲ್ಲೇ ಸುಮ್ಮನೆ ಸಂಕ್ಷಿಪ್ತವಾಗಿ ಫ್ಯಾಮಿಲಿ ಎಲ್ಲ ಸೇರಿ ಮನ್ಯಾಗ ಸೆಲೆಬ್ರೇಷನ್ ಮಾಡಿದ್ವಿ. ಪ್ರತ್ಯೇಕ ವರ್ಷವೂ ಇದೇ ರೀತಿ ಮನ್ಯಾಗ ಸೆಲೆಬ್ರೇಷನ್ ಮಾಡ್ತಿರ್ತೀವಿ. ಇವರೇ ಡಾರ್ಲು ಅವ್ರ ವೈನಿ ನೋಡ್ರಿ ಇವ್ರೆ. ಇವಾಗ ಅಕ್ಕನೂ ಆರತಿ ಮಾಡಿ ಡಾರ್ಲುಗೆ ಬಾಯಾಗ ಸಕ್ಕರೆ ಹಾಕಿದ್ರೆ. ಮತ್ತು ಹಂಗೆ ಈಗ ನೆಕ್ಸ್ಟ್ ಶೈಲಾ ಬಂದ್ರೆ. ಶೈಲಾ ಯಾರಪ್ಪ ಅಂತ ನನ್ನ ಎಲ್ಲರೂ ಕೇಳ್ತಿರ್ತಾರೆ. ಸೊ ಈ ವಿಡಿಯೋ ನೋಡಿದ್ರೆ ಶೈಲಾ ಯಾರು ಅನ್ನೋದು ಗೊತ್ತಾಗತೈತಿ. ಶೈಲಾ ಅಂತಂದ್ರೆ ಡಾರ್ಲು ಅವ್ರ ತಂಗಿ, ಅವ್ರ ಡಾರ್ಲು ಅವ್ರ ಮಾವಶಿ ಮಗಳು, ಅಂದರೆ ಚಿಕ್ಕಮ್ಮನ ಮಗಳು. ಸೊ ಶೈಲಾ ಮತ್ತು ವರ್ಷ ಅಂತ ಇಬ್ಬರು ಇಲ್ಲಿ ಬಂದಿರ್ತಾರೆ, ನಮ್ಮ ಮನೆ ಹತ್ರ, ನಮ್ಮ ಮನೆಗೆ ಬಂದಿರ್ತಾರೆ. ಸೊ ಅವರ ಸಿಸ್ಟರ್ಗಳು ಅವರಿಬ್ಬರು. ಇವಾಗ ನಾನು ನಮ್ಮ ಡಾರ್ಲುಗೆ ಆರತಿ ಮಾಡಕ್ಕೆ ಬನ್ನಿ. ಸೊ ಏನಪ್ಪ ಅಂತಂದ್ರೆ ಯಾವಾಗಲೂ ನಮ್ಮ ಡಾರ್ಲು birthday ಫಸ್ಟ್ ಟೈಮ್ ಹೇಳಿದ್ದು ನನಗೆ, birthday ನಾನು ಬಂದಾಗ ಸಾರಿ ಉಟ್ಕೊ, ನೀವು ವರ್ಷದಾಗ ಎರಡೇ ಸತಿ ಉಟ್ಕೊ, ಆದರೆ ಅದ್ರೊಳಗೆ ನನ್ನ ಬರ್ತಡೇಗೂ ಒಂದು ಸಲ ಸ್ಯಾರಿ ಉಟ್ಕೊ ಅಂತ ಹಿಂಗೆಲ್ಲ ಹೇಳಿದ್ದ. ಬಟ್ ನನಗೆ ಅವ್ನ ಬರ್ತಡೇಗೆ ಸ್ಯಾರಿ ಎಲ್ಲ ಉಟ್ಕೊಳಕ್ಕಾಗಲಿಲ್ಲ. ನನ್ಗೆ ಸುಸ್ತಾಗತ್ತಿತ್ತು, ವಾಪಸ್ ಮನ್ಯಾಗಿಂದ ದಗದಾತು ಇತ್ತು, ಲೇಟ್ ಆತು, ಸಿಕ್ಕಾಪಟ್ಟೆ ಲೇಟ್ ಆತು. ಸೆಲೆಬ್ರೇಷನ ರಾತ್ರಿ 11ರ ಮ್ಯಾಗ ಆತು, ಹಿಂಗಾಯ್ತು. ಹಾಗಾಗಿ ಸಾರಿ ಅದು ಎಲ್ಲ ಇಟ್ಕೊಳ್ಳೋದೇನು ಬೇಡ ಅಂಥೇಳಿ ಸುಮ್ಮನೆ ಸಂಕ್ಷಿಪ್ತ ನೈಟ್ ಡ್ರೆಸ್ ಹಾಕ್ಕೊಂಡಿದ್ನಿ, ಅದ್ರ ಮ್ಯಾಗ ಮುಗಿಸ್ಬಿಟ್ವೆಲ್ಲ. ಮನೆಯಲ್ಲಿ ಮೊನ್ನೆ ಡಾರ್ಲು ಅವ್ರ ಫ್ರೆಂಡ್ ಬರ್ತಡೇಗೆ ಹೋದಾಗ ಒಂದು ಸ್ಪ್ರೇ ಇತ್ತು. ಸೊ ಅದು ನಮ್ಮ ಬ್ಯಾಗ್ ಒಳಗೆ ಬಂದಿತ್ತು. ಹಾಗಾಗಿ ನಾ ಸ್ಪ್ರೇ ತರಬೇಕಂತ ಹೋಗೋದ birthday ಶುರುವಾಗಿತ್ತು. ಎಲ್ಲರೂ ಹ್ಯಾಪಿ ಬರ್ಡೇ ಅಂತ birthday ಮಾಡಾಕತ್ತಿದ್ರು.
Happy birthday to you.
ಜಾನು ಅಟ್ಟು ಹೋಗಿತ್ತಲ್ಲ.
ಇಲ್ಲಿ ಬಾ, ಇಲ್ಲಿ ಪಪ್ಪ ನಿಂತಕ.
ಕೇಕ್ ತಿನ್ನಿಸ್ತಾನ ಬಾಯ್ ಓ ಪಪ್ಪ ನಿನಗ. ಕೇಕ್ ತಿನ್ನಾರ ಅಲ್ಲಲ್ಲ ಕಲ್ಲಲ್ಲ.
ನಾನು ಡಾರ್ಲುಗೋಸ್ಕರ ಮನ್ಯಾಗ ಕೇಕ್ ಮಾಡಿರೋದ್ರಿಂದ ಸೊ ಅದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ನಿ, ಯಾವ ರೀತಿ ಕೇಕ್ ಮಾಡಿದ್ನಿ ಅಂಥೇಳಿ. ಸೊ ಅದಕ್ಕೆ ಎಲ್ಲ ಒಬ್ಬ ಕಮೆಂಟ್ ಮಾಡಿದ್ದ, ಈ ಕೇಕ್ ತಿಂದು ಬ್ರೆಡ್ಡಿಂತ್ರ ಕೇಕ್ ಮಾಡೋದಾ, ಛೀ ಇದನ್ನು ತಿಂದವರೆಲ್ಲ ಆಯಿತು ಅಧೋಗತಿ ಅಂತ ಹಿಂಗೆಲ್ಲ ಕಮೆಂಟ್ ಮಾಡಿದ್ದ. ಸೊ ನೋಡಪ್ಪ, ನಾನು ಇವಾಗ ನನ್ನ ಗಂಡನಿಗೂ ತಿನ್ಸೀನಿ, ನಾನು ತಿಂದೀನಿ.
ಹಿಡಿ.
ನೀ ತಿನ್ನೋದು ನೀನು.
ಹಾ, ಇದನ್ನ ಹಿಡಿ. ತಿನ್ನು. ಇಲ್ಲಿ ಹಿಡಿ.
ನಮ್ಮ ಅತ್ತೆಯವರು ಅವ್ರ ಮಗನಿಗೆ ಕೇಕ್ ಕಟ್ ಮಾಡಿಸಿ ಕೇಕ್ ತಿನ್ನಿಸಿದ್ರೆ, ನೆಕ್ಸ್ಟ್ ಅವ್ರ ಮಗಳು ಸಕ್ರ ಪಪ್ಪ ಕೇಕ್ ತಿನ್ನಿಸ್ಬಾನಂತಲೇ ಕೇಕ್ ತಿನ್ಸಿಳು. ಕೇಕು ಕೇಕ್ ಥರನ ಐತಿ, ಸ್ವಲ್ಪ ಸ್ವೀಟ್ ಅಷ್ಟೇ ಕಮ್ಮಿ ಆಗಿತ್ತು ಅಷ್ಟೆ. ಅದ್ರೊಳಗೆ ಏನೈತಿ, ನಾ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಇಷ್ಟರ ಟ್ರೈ ಮಾಡಿ ಅವ್ರಿಗೋಸ್ಕರ ಪ್ರೀತಿಯಿಂದ ಮಾಡೀನಿ. ಸೊ ಮಾಡಿದ್ದಕ್ಕೆ ನನಗೇನು ಲಾಸ್ ಆಗಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೂ ಇಂಪ್ರೂವ್ ಆಗ್ಬೇಕು ಅನ್ನೋದನ್ನು ತಿಳ್ಕೊಂಡೀನಿ ನಾನು. Once again happy birthday darlu. ಇವತ್ತಿಗೆ ನಮ್ಮ ಡಾರ್ಲುಗ 28 ಇಯರ್. ವಯಸ್ಸು ಜಾಸ್ತಿ ಆಗ್ತಾ ಆಗ್ತಾ ಹೋದಂಗೆ ಹೋದಂಗೆ ಜವಾಬ್ದಾರಿಗಳು ಹೆಚ್ಚಾಗ್ತವೆ. ಹಾಗಂತ ಚಿಕ್ಕ ಮಕ್ಕಳಾಗಿ ಇರೋಕ್ಕಾಗಲ್ವಲ್ಲ, ಅದು ಒಂದು ಬೇಜಾರು. ಕಮ್ಮಿ ಆದಂಗೆ ಆದಂಗೆ ಜವಾಬ್ದಾರಿ ಕಮ್ಮಿ ಇರ್ತೈತಿ, ಜಾಸ್ತಿ ಆದಂಗೆ ಆದಂಗೆ ಜವಾಬ್ದಾರಿಗಳು ಜಾಸ್ತಿನೇ ಆಕ್ಕೋತ ಹೋಗ್ತಿರ್ತಾವೆ. ಬಟ್ ಏನು ಮಾಡೋದು, ಬೆಳೀಲೇಬೇಕು, ಜವಾಬ್ದಾರಿ ಹೊರಲೇಬೇಕು.
ಕೇಕ್ ಪಪ್ಪನ್ ಕೇಕ್ ತಿನ್ನಂಗಿಲ್ಲ.
ಇವರು ಡಾರ್ಲು ಅವ್ರ ಅಣ್ಣ. ಫಾರ್ the first time ನನ್ನ ವ್ಲಾಗ್ ಒಳಗೆ ಅಣ್ಣ ಬಂದಾನ. ಹೇಳ್ಬೇಕಂತಂದ್ರೆ ಯಾವತ್ತೂ ಬಂದಿದ್ದಿಲ್ಲ. ಫಾರ್ the first time ಅವ್ರ ತಮ್ಮಾಗ ಕೇಕ್ ತಿನ್ಸಕ್ಕೆ ಹೋಗಿದ್ದ, ಅವಾಗ ನಾನು ವಿಡಿಯೋ ಮಾಡೀನಿ ಇದನ್ನು. ನಾನಂತೂ ಡಾರ್ಲು ಅವ್ರ ಅಣ್ಣಾಗ ಯಾವತ್ತೂ ಬಾವ ಮಾವ ಹಿಂಗೆ ಕರಿತಿರ್ತಾರಲ್ಲ, ಹಂಗೇನು ಕರೆದೇ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನಾನು ಡಾರ್ಲು ಹೆಂಗೆ ದಾದಾ ಅಂತಾನೆ, ನಾನು ಅಣ್ಣ ಅಂತೀನಿ, ಕನ್ನಡದಾಗ ಮಾತಾಡ್ತೀನಿ ಅಷ್ಟೆ. ಯಾವತ್ತು ನನ್ನ ಬೇರೆ ಥರ ಕರೆದೇ ಇಲ್ಲ ನಿಜ ಹೇಳ್ಬೇಕಂತಂದ್ರೆ. ನಾನು ಅಣ್ಣ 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 ಅಣ್ಣನಂತ ಕರೆಯೋದು ನಾನು ಕೂಡ ಅವ್ರನ್ನ. ಫೈನಲ್ಲಾಗಿ ಶೈಲಾನು ಅವ್ರ ಅಣ್ಣನಿಗೆ ಕೇಕ್ ತಿನ್ನಿಸ್ಳು, ಹಂಗೆ ಡಾರ್ಲೂನು ಅವ್ರ ತಂಗಿಗೆ ಕೇಕ್ ತಿನ್ನಿಸಿದ. ಟೈಮ್ ಅಂತೂ ಸಿಕ್ಕಾಪಟ್ಟೆ ಆಗಿತ್ತು. ಆಗ ಈ ವಿಡಿಯೋನ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಡೇ ಪೋಸ್ಟ್ ಮಾಡಿದ್ರೆ ಆಯಿತು ಅಂತಂದು ನಾವು ಇನ್ನೊಂದು ಸ್ವಲ್ಪ ಸ್ವಲ್ಪ ಕೇಕ್ ತಿಂದು ವಾಪಸ್ ಊಟ ಮಾಡಿ ನಾವು ಮಲ್ಕೊಂಡ್ಬಿಟ್ವಿ. ಸೊ ಇವತ್ತಿನ ಇದೊಂಥರ ಲಾಗ್ ಆಗುತ್ತಂತ ಅಂದ್ಕೊಂಡಿದ್ದಿಲ್ಲ, ಆದರೂ ಲಾಗ್ ಆಯಿತು. So thank you so much ಎಲ್ಲರೂ ವಾಚ್ ಮಾಡಿದವ್ರಿಗೆ. ಸೊ ಹೇಳ್ಬೇಕಂತಂದ್ರೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಹಂಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ, ನಮ್ಮ ವಿಡಿಯೋಗಳಿಗೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವಿಶ್ ಮಾಡಿದಂಥ ಎಲ್ಲರಿಗೂ ಕೂಡ thank you so much. Bye bye.